ಅಭ್ಯರ್ಥಿ, ಲೋಕಲ್ ಅಭ್ಯರ್ಥಿ ಬಗ್ಗೆ ಮಾಧ್ಯಮದಲ್ಲಾಗಲಿ ನನ್ನ ಬಾಯಲ್ಲಿ ಮಾತಾಡಿಲ್ಲ. ನಾನು ಕೊಡಲಿಲ್ಲ ಅಂದರೆ ಬೇರೆಯವ್ರಿಗೆ ಕೊಟ್ಟರು ಆಗಲಿ ಅನ್ನೋ ಮನಸ್ಥಿತಿಲಿದ್ದೆ. ಕ್ಯಾಂಡಿಡೇಟ್ ಆದರೆ ಏಕ್ದಮ್ ಹಂಗೆ ಹೇಳೋಕ್ಕಾಗಲ್ಲ, ನನಗೆ ಕೊಡೋದ್ರ ಪರವಾಗಿಲ್ಲ ಇನ್ನೊಬ್ರಿಗೆ ಕೊಡಿ ಅನ್ನೋಕ್ಕಾಗಲ್ಲ. ನಾನಿದ್ದೆ ಅವಾಗ ಸ್ನೇಹಿತರ ಜೊತೆ ಹೇಳ್ಕೊಂಡಿದ್ದೆ, ನಾಗೇಶ್ ಕೇಳಿದ್ದೆ ನಾನು. ಅನಿವಾರ್ಯ ಬಿಡಿ ಬಸವರಾಜ್ ನಾನು ವಿರೋಧ ಮಾಡೋದಾದರೆ ಇನ್ಯಾರಿಗಾರ ಕೊಟ್ಟರು ಮಾಡೋಣ ಅದಕ್ಕೇನಂತ ಹೇಳಿದ್ದ. ಸೋಮಣ್ಣ ಅವ್ರು ಬರೋದು ನನಗೆ ರುಚಿಸಲಿಲ್ಲ. ಯಾಕೆ ಅಂದರೆ ಜಾತಿ ಇದೆ ಅಂತೇಳಿ ಒಬ್ಬ ವ್ಯಕ್ತಿ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ರಾಜ್ಯದಲ್ಲೆಲ್ಲ ಓಡಾಡ್ಕೊಂಡು ಹೋಗಿ ಪಕ್ಷಗಳ ಸಂಘಟನೆನ ಹಾಳು ಮಾಡೋದು, ಕೆಡಿಸೋದು, ನಮ್ಗೊಂದು ವಿಷ ಬೀಜ ಬಿತ್ತೋಗೋದು ನಮಗಾಗಲ್ಲ. ಈ ಚಿಕ್ಕನಾಯಕನಹಳ್ಳಿ ನಾನೇನು ಲಿಂಗಾಯತರಂತ ಚಿಕ್ಕನಾಯಕನಹಳ್ಳಿ ಕ್ಷೇತ್ರ ಗೆಲ್ಲೋ ಕ್ಷೇತ್ರ ಅಲ್ಲ. ಎರಡು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಒಂದು ಮೂವತ್ತು ಸಾವಿರ ಜನ ಲಿಂಗಾಯತರು ಇರ್ಬೋದು, ಅಷ್ಟೂ ಜನ ಏನು ನನಗಾಗಲ್ಲ.
ಅಲ್ಲ, ಟಿಕೆಟ್ ತಪ್ಪಲಿಕ್ಕೆ ಯಾರು ಕಾರಣ ಅಂತೀರ?
ನನ್ನ ನಾನು ತಪ್ಪು ಕಾರಣ ಹೇಳೋಕ್ಕಾಗೋದಿಲ್ಲ. ಯಡಿಯೂರಪ್ಪನವ್ರು ಯಾಕೆ ಕೊಡಿಸ್ಲಿಲ್ಲ ಅಂತ ಅವ್ರು ಉತ್ತರ ಹೇಳ್ಬೇಕಷ್ಟೆ. ಯಾಕೆಂದರೆ ನನಗೂ ಶಕ್ತಿ ಇತ್ತು, ನಾನು ಹೋಗಿ ಲಾಬಿ ಮಾಡ್ಬೋದಾಗಿತ್ತು, ಹೋಗಕ್ಕೆ ಬಿಡಲಿಲ್ಲ. ನೀವು ಹೋಗಿ ಕೂಡ್ದು ಅಂತ ಇಷ್ಟು ಜನದ ಎದುರಿಗೆ ಕೇಳಿರು, ನೀವು ಕೇಳಿ ಅವ್ರಿಗೆ. ಇಷ್ಟೆಲ್ಲ ಮೈ ನನ್ನ ಜವಾಬ್ದಾರಿ, ನೀನು ಸುಮ್ಮನೆ ಬಿಡಬೇಕು, ನಾನು ಬಿ ಫಾರಮ್ ತಂದು ಕೊಡೋದು ನಿನಗೆ ಅಂತ ಹೇಳಿದವರು ನನಗೆ ತಿಳಿದ ಮಟ್ಟಿಗೆ ಮೀಟಿಂಗ್ಗಳಲ್ಲಿ ನನ್ನ ಪರವಾಗಿ ಸರಿಯಾಗಿ ಸರಿಯಾಗಿ ವರ್ತಿಸ್ಲಿಲ್ಲ ಅವರು.
ಅಲ್ಲ, ಈಗ ಹಾಂ ಓಕೆ, ನಿಮ್ಮ ಬೇಸರ ಈಗ ಯಡಿಯೂರಪ್ಪನ ಮೇಲೆ ಅಂತ?
ಯಾಕೆಂದರೆ ಖಂಡಿತ ನನಗೆ ಇನ್ಯಾರ ಮೇಲೂ ಬೇಸರ ಇಲ್ಲ.
ಹ್ಞೂ.
ಯಾತಕ್ಕೆ ಯಡಿಯೂರಪ್ಪನವರು ನಮ್ಮನ್ನು ಬಲಿ ಕೊಡ್ತಾ ಇದ್ದೀವಿ ಅಂತ ಒಂದು ಮಾತು ಹೇಳ್ಬಿಟ್ರೆ ಸಾಕು ನನಗೆ.
ಓಕೆ, ಈಶ್ವರಪ್ಪನವರು ಏನಾದರೂ ಕಾಲ್ ಮಾಡಿದ್ರ ಸರ್? ಅವ್ರಿಗೂ ಆ- ಇದೇ ರೀತಿಯ ಪ್ರಾಬ್ಲಮ್ ಆಯಿತು.
ಇಲ್ಲ ಇಲ್ಲ, ನಾನೇ ಈಶ್ವರಪ್ಪನವ್ರಿಗೆ ಕೇಳಿದ್ದು, ಈಶ್ವರಪ್ಪನವರೇ ನಾವೇನು ತಪ್ಪು ಮಾಡಿದ್ದೀವಿ ಅಂತ ಬಲಿ ಆಗ್ತಾ ಇದ್ದೀವಿ, ನನಗೂ ಗೊತ್ತು ನಿಮ್ಮ ಮಗ ಅಲ್ಲಿ ಓಡಾಡ್ಕೊಂಡಿದ್ದ ಹಾವೇರಿಲಿ, ಬೊಮ್ಮಾಯಿ ಏನು ಟಿಕೆಟ್ಗೆ ಅಪೇಕ್ಷಿತರು ಇರಲಿಲ್ಲ, ಬೊಮ್ಮಾಯಿಗೂ ನನಗೆ ಹೇಳ್ದಂಗೆ ನೀನು ಕ್ಯಾಂಡಿಡೇಟ್ ಆಗಬೇಕು ಅಂತ ಹೇಳಿರು, ಬೊಮ್ಮಾಯಿ ಕ್ಯಾಂಡಿಡೇಟ್ ಆದರೂ ತಿರ್ಗಾ ಜಗದೀಶ್ ಶೆಟ್ಟರ್ನ ಇಂಪೋಸ್ ಮಾಡೋಕ್ಕೆ ಟ್ರೈ ಮಾಡಿರು, ಬೊಮ್ಮಾಯಿ ಡೆಲ್ಲಿಗೆ ಹೋದ್ರು, ಅವ್ರು ಲಾಬಿ ಮಾಡಿಕೊಂಡ್ರು, ಟಿಕೆಟ್ ತಗೊಂಡ್ರು. ನಾವೆಲ್ಲ ಏನು ಮಾಡಿದ್ದೀವಿ ಈಶ್ವರಪ್ಪ, ನಿಮ್ಗೇನಾದ್ರು ಹೇಳೋದಿಲ್ವಲ್ಲ ಇವರು, ನಾನೇ ಕೇಳಿದೆ. ಅವರು ನನಗೆ ಹೇಳಿದ್ರು, ಇಲ್ಲ ಅಣ್ಣ ನಮಗೂ ಭಾಳ ಅವಮಾನ ಮಾಡಿರು, ಎಮ್ ಎಲ್ ಸಿ ಕೊಡ್ತೀವಿ ಅಂತಾರೆ, ಅದು ಇದು ಯಾರು ನಂಬೋದು ಅಂದರು. ಅದೇನೋ ಅವ್ರಿಗೆ ಬಿಟ್ಟಿದ್ದು, ಬಟ್ ನನಗೆ ಅವ್ರಿಗೆ ತಪ್ಪಿದ್ಕೂ ನೋವಿದೆ. ಮತ್ತು ರವಿ.